BJP ಬಿಟ್ಟು ಕಾಂಗ್ರೆಸ್ ಸೇರ್ತಾರ ಸಂಸದ Karadi Sanganna ಅನ್ನುವಂಥ ಪ್ರಶ್ನೆ. ಪಕ್ಷದ ವಿರುದ್ಧ ತೀವ್ರಗೊಂಡ Karadi Sanganna ಅಸಮಾಧಾನ. ನಾಳೆ ಕಾಂಗ್ರೆಸ್ ಸೇರಲಿದ್ದಾರೆ BJP ಸಂಸದ Karadi Sanganna ಅನ್ನುವಂಥ ಚರ್ಚೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಾಳೆ ಸೇರ್ಪಡೆ ಆಗಲಿದ್ದಾರೆ. ಸೇರ್ಪಡೆಯ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಕೈ ಶಾಸಕ ಬೆಂಬಲಿಗರು. ಕೈ ಶಾಸಕ ರಾಘವೇಂದ್ರ ಹಿಟ್ನಾಳ್ ಜೊತೆಗಿರುವಂತಹ ಫೋಟೋ ಪೋಸ್ಟ್ ಮಾಡಲಾಗಿದೆ. ಈಗಾಗಲೇ ನಿನ್ನೆ ರಾತ್ರಿ ಸಂಗಣ್ಣ ನಿವಾಸಕ್ಕೆ ಭೇಟಿ ನೀಡಿ ಚರ್ಚೆಯನ್ನ ನಡೆಸಿದ್ದಾರೆ ಸವದಿ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಲಕ್ಷ್ಮಣ ಸವದಿ ಭೇಟಿ ಬೆನ್ನಲ್ಲೇ ಸೇರ್ಪಡೆಗೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದ್ದಾರೆ Karadi Sanganna. Karadi Sanganna ಅವರಿಗೆ ಬಹಳ ದಿನಗಳಿಂದ ಒಂದಷ್ಟು ಅಸಮಾಧಾನ ಇತ್ತು. ನೇರ ನೇರವಾಗಿ ಆ ಅಸಮಾಧಾನವನ್ನ ಹೇಳ್ಕೊಂಡಿದ್ದು ಇದೆ, ಕಣ್ಣೀರು ಹಾಕಿದ್ದು ಇದೆ. ಆದ್ರೆ ಪಕ್ಷ ತೊರೆಯೋ ನಿರ್ಧಾರವನ್ನ ಮಾಡ್ತಾರೆ ಅಂತ ಭಾವಿಸಿರ್ಲಿಲ್ಲ ಬಿಜೆಪಿಗರು. ಆದ್ರೆ ಇದೀಗ BJP ಬಿಟ್ಟು ಕಾಂಗ್ರೆಸ್ ಸೇರ್ತಾರೆ ಸಂಸದ Karadi Sanganna ಅನ್ನುವಂಥ ವಿಚಾರ. ಪಕ್ಷದ ವಿರುದ್ಧ ಅಸಮಾಧಾನ ತೀವ್ರ ಇರುವಂತ ಹಿನ್ನೆಲೆಯಲ್ಲಿ ಈ ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾಳೆ ಕಾಂಗ್ರೆಸ್ ಸೇರ್ತಾರೆ, ಅದಕ್ಕೆ ಅಂತ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಾಳೆ ಸೇರ್ಪಡೆ ಆಗ್ತಾರೆ ಅಂತ ಪೋಸ್ಟ್ ಅನ್ನ ಹಾಕಲಾಗಿದೆ ಅವರ ಬೆಂಬಲಿಗರು. ಕೈ ಶಾಸಕ ರಾಘವೇಂದ್ರ ಹಿಟ್ನಾಳ್ ಜೊತೆಗಿರುವಂತ ಫೋಟೋವನ್ನ ಪೋಸ್ಟ್ ಮಾಡಿದ್ದಾರೆ. ನಿನ್ನೆ ಒಂದಷ್ಟು ಡೆವಲಪ್ಮೆಂಟ್ ಆಗಿತ್ತು. ಲಕ್ಷ್ಮಣ ಸವದಿ ಅವರು ಭೇಟಿಯನ್ನ ನೀಡಿದ್ರು. ಭೇಟಿ ನೀಡಿ ಮಾತುಕತೆಯನ್ನೆಲ್ಲ ನಡೆಸಲಾಗಿತ್ತು. ಸೊ ಈ ಸಂದರ್ಭದಲ್ಲಿ ಬರೋದಕ್ಕೂ ಒಪ್ಕೊಂಡಿದ್ದಾರೆ. ಸೊ ಬರೋದಕ್ಕೆ ಅಂತ ಸಿದ್ಧತೆಗಳು ಕೂಡ ನಡೆದಿದೆ ಅಂತ ಚರ್ಚೆಗಳಾಗ್ತಾ ಇದೆ.
ರಾಜಶೇಖರ್ ಹಿಟ್ನಾಳ್ ಅವರು ಒಬ್ಬರು ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಗಳಾಗಿದ್ದಾರೆ. ಅವರು ಒಂದು ಹಿರಿಯರನ್ನ ಭೇಟಿ ಆಗಬೇಕು ಮತ್ತು ಅವರ ಆಶೀರ್ವಾದ ತೆಗೆದುಕೊಳ್ಬೇಕಂತ ಹಿನ್ನೆಲೆಯಲ್ಲಿ ಬಂದಿದ್ದರು. ಅವ್ರನ್ನ ನಾನು welcome ಮಾಡ್ಕೊಂಡಿದ್ದೇನೆ. ಅವರಿಗೆ ಕೂಡ ಶುಭವನ್ನು ಕೂಡ ಕೋರ್ತೇನೆ.
ಸರ್, ತಾವು ಕಾಂಗ್ರೆಸ್ ಸೇರ್ಪಡೆ ಆಗೋದು ಯಾವಾಗ, ಏನು ಅಂತ?
ಸರ್, ನಾಳೆ ಸೇರ್ಪಡೆ ಇದೆ.
ಇನ್ನೂ ನಿಖರವಾದ ಮಾಹಿತಿ ಬಂದಿಲ್ಲ ನನಗೆ. ಬರ್ರಿ ಅಂತ ಹೇಳಿದ್ದಾರೆ. ಇವತ್ತು ಬೆಂಗಳೂರಿಗೆ ಹೊರಟಿದ್ವಿ.
ಸೊ ಯಾರನ್ನು ಭೇಟಿ ಆಗ್ತೀರಿ ಸರ್ ಈಗ ನೀವು?
ಇಲ್ಲ, ನಮಗೆ
ಸೇರ್ಪಡೆಗೆ ಬಾ ಅಂತ
ಅಲ್ಲ, ಬರ್ರಿ ಅಂತ ಹೇಳಿದ್ದೆ ಯಾರು ಸರ್?
ನಮ್ಮ ಸಹೋದರರು ಏನು ಮೊದಲು BJP ಕರ್ಕೊಂಡು ಬಂದಿದ್ರಲ್ಲ ಲಕ್ಷ್ಮಣ ಸವದಿ ಅವರು, ಅಮರೇಗೌಡರು ಕೂಡ ಅವರು ನನ್ನ ಫ್ರೆಂಡ್, ಅವರು ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ, ಅವರು ಕೂಡ ಮಾತಾಡಿದ್ದಾರೆ.
ಲಕ್ಷ್ಮಣ ಸರ್.
ಈಗ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆ, ಪಕ್ಷ ಸೇರ್ಪಡೆ ಆಗಲಿಕ್ಕೆ ಬರ್ತಾರೆ.
ಅದಾದ ಈಗ ಕರೆದಿದ್ದಾರೆ. ಅಲ್ಲಿ ಮುಖ್ಯಮಂತ್ರಿಯವ್ರನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನು ಭೇಟಿ ಆಗ್ತೀವಿ. ಅವರ ನಿರ್ಣಯವನ್ನು ಆಲಿಸಿದ ಮೇಲೆ ನಾನು ಕೂಡ ನಿರ್ಣಯ ಮಾಡ್ತೀನಿ.
ನೀವೇನು ಡಿಮ್ಯಾಂಡ್ ಏನಿಟ್ಟಿದೆ ಸರ್ ಕಾಂಗ್ರೆಸ್ ಸೇರ್ಪಡೆ ಆದರೆ?
ಇಲ್ಲಿ ಅಲ್ಲೇ ಡಿಮ್ಯಾಂಡ್, ಇಲ್ಲಿ ನನ್ನ ಹತ್ರ, ಇಲ್ಲಿ ನಿಮ್ಮ ಹತ್ರ ಹೇಳೋದಲ್ಲ ಡಿಮ್ಯಾಂಡ್.
ಯಾಕಂದ್ರೆ ನೀವು ಸಂಸದ್
ಅಲ್ಲ, ಅವ್ರು ಭರವಸೆ.
ಅವ್ರ ಜೊತೆ ಮಾತಾಡಿದ ಮೇಲೆ ನಿಮ್ಗೆ ಹೇಳ್ತೀನಿ.
ಜೊತೆ
ಇಲ್ಲ, ಜನಾರ್ದನ್ ರೆಡ್ಡಿ ಅವ್ರು ಬಿಟ್ಟರೆ ಯಾರೂ ಇಲ್ಲ, ಯಾರಿಲ್ಲ.
ಮತ್ತೆ ಯಾರು ಸಂಪರ್ಕ ಮಾಡಿ?
ಸಮಾಜದ ಪರವಾಗಿ ಸ್ವಾಮೀಜಿಯವರು ಮಾತಾಡಿದರು, ಕೂಡಲ ಸಂಘದವರು ಮಾತಾಡಿದ್ರು, ಹರಿಹರ ಪೀಠದವರು ಮಾತಾಡಿದ್ರು.
ಸರ್, ಸಂದರ್ಭ ತಮ್ಮ ಕಾಂಗ್ರೆಸ್ ಸೇರ್ಪಡೆ ಸರ್, ಈಗ ಕಾಂಗ್ರೆಸ್ ಸೇರ್ಪಡೆ ಅಂತ ಒಂದು ನಿರ್ಧಾರ ಬರ್ಲಿಕ್ಕೆ ಕಾರಣ ಏನಂತ ಸರ್? ಅಂದ್ರೆ BJP ಅವರ ನಿರ್ಲಕ್ಷ್ಯನೋ ಅಥವಾ ಏನು ಸರ್?
ಅಲ್ಲ, ಸೇರಿದ ಮೇಲೆ ಎಲ್ಲದಕ್ಕೆ ಉತ್ತರ ಹೇಳ್ತೀನಿ ನಾನು. ಅದಾದ ನಾನು ಅದು ಮುಖ್ಯಮಂತ್ರಿಯವ್ರ ಜೊತೆ, ಉಪಮುಖ್ಯಮಂತ್ರಿಯವ್ರ ಜೊತೆ ಮಾತಾಡಿದ ಮೇಲೆ ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ನಾಯಕರ ಜೊತೆ ಕೂಡ ಅಲ್ಲಿ ಚರ್ಚೆ ಮಾಡ್ತೀವಿ.
ನಿರ್ಣಯ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, Karadi Sanganna ಅವರಿಗೆ ಅಸಮಾಧಾನ ಇದ್ದಿದ್ದು ಹೌದು, ಕಣ್ಣೀರು ಹಾಕಿದ್ದು ಇದ್ದು ಹೌದು. ಸೊ ಜೊತೆಗೆ BJP ನಾಯಕರುಗಳು ಅವರನ್ನ ಸಮಾಧಾನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಬಟ್ ಆಲ್ರೆಡಿ ಅವರು ಒಂದು ಹೆಜ್ಜೆಯನ್ನ ಕಾಂಗ್ರೆಸ್ಗೆ ಇಟ್ಟಿದ್ದಾರೆ ಅಂತ ಅಧಿಕೃತವಾಗಿ ಇದನ್ನ ಅಫಿಷಿಯಲ್ ಆಗಿ ಹೇಳೋದೊಂದು ಬಾಕಿ ಅಂತ. ಸೊ ಈ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳು ನಡೀತಾ ಇದೆ?
ನೀತಿ ಖಂಡಿತ ಕೂಡ ಅಂದ್ರೆ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾದಂತಹ Karadi Sanganna ತಮ್ಮದೇ ಆದಂತಹ ಛಾಪು ಮೂಡಿಸಿರುತ್ತದೆ. ಯಾಕಂದ್ರೆ 4 ಬಾರಿ ಶಾಸಕರಾಗಿರುವಂತದ್ದು, ಅದರ ಜೊತೆಗೆ 2 ಬಾರಿ ಸಂಸದರಾಗಿ ಈಗಾಗಲೇ ಕಾರ್ಯನಿರ್ವಹಿಸಿದ್ರು. ಆದ್ರೆ ಇದೀಗ ಈಗ ಹಾಲಿ ಸಂಸದ ಸಂಗಣ್ಣ ಕರಡಿ ಅವರಿಗೆ ಟಿಕೆಟ್ BJP ನಿರಾಕರಣೆ ಮಾಡಿತ್ತು. ಈಗ ಅದರ ಬೆನ್ನಲ್ಲೇ ಬಹಳಷ್ಟು ಸ್ವಾಭಿಮಾನ ಸಮಾವೇಶ ಮಾಡಿ ಬಹಳಷ್ಟು ಏನಾದ್ರು ಅಸಮಾಧಾನ ಹೊರಹಾಕಿದ್ರು. ಇದರ ಬೆನ್ನಲ್ಲಿ ಇದೀಗ ಕಾಂಗ್ರೆಸ್ನ ನಾಯಕರು ಸಂಗಣ್ಣ ಅವರಿಗೆ ಗಾಳ ಹಾಕಿರುವಂತದ್ದು. ಸತತ ಏನಂದ್ರೆ ಸಚಿವರಾದ ಶಿವರಾಜ್ ತಂಗಡಗಿ, ಅದೇ ರೀತಿಯಾಗಿ ಮಾಜಿ DCM ಕೈ ಅಂದ್ರೆ ಕಾಂಗ್ರೆಸ್ ಶಾಸಕರಂತ ಲಕ್ಷ್ಮಣ ಸವದಿ ಸೇರಿದಂತೆ ಬಹಳಷ್ಟು ನಾಯಕರು ಗಾಳ ಹಾಕಿ ಇಲ್ಲ ನೀವು ಕಾಂಗ್ರೆಸ್ಗೆ ಬನ್ನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಭೇಟಿ ನೀಡಿ ಆಹ್ವಾನ ಮಾಡಿದ್ರು. ಅದರ ಜೊತೆಗೆ ಅದರ ಬೆನ್ನಲ್ಲೇ ಕೂಡ ಕೆಲವೊಂದಿಷ್ಟು BJP ನಾಯಕರು ಕೂಡ ಹೋಗಿ ಇಲ್ಲ ನೀವು BJP ಇರಿ, ಕಾಂಗ್ರೆಸ್ ಹೋಗೋದು ಬೇಡ, ನಿಮ್ಗೆ ಉನ್ನತ ಸ್ಥಾನಮಾನ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇದೀಗ ಎಲ್ಲವನ್ನ ಬಿಟ್ಟು ಇದೀಗ ಕಾಂಗ್ರೆಸ್ ಸೇರ್ಪಡೆ ಆಗಲು ಬಹುತೇಕವಾಗಿ ಏನಂದ್ರೆ ಖಚಿತವಾಗಿರುತ್ತದೆ. ನಾಳೆ ಏನಂದ್ರೆ ಇವತ್ತು ರಾತ್ರಿ ವೇಳೆಗೆ ಬೆಂಗಳೂರಿಗೆ ಹೋಗಿ ಸಂಗಣ್ಣ ಅವರು ಸಿಎಂ ಅವ್ರನ್ನ DCM ಅವರ ಭೇಟಿ ಆಗ್ಲಿದ್ದಾರೆ. ಅದರ ನಂತರ ನಾಳೆನೇ ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಲಿದ್ದಾರೆ ಅಂತ ಹೇಳಿ ಮಾಹಿತಿ ದೊರಕಿರುವಂತದ್ದು. ಈಗಾಗಲೇ ನಿನ್ನೆ ತಡರಾತ್ರಿ ಕಾಂಗ್ರೆಸ್ ಶಾಸಕರಂತ ರಾಘವ ಹಿಟ್ನಾಳು ಸೇರಿದಂತೆ ಲಕ್ಷ್ಮಣ ಸವದಿ ಅವರ ಜೊತೆ ಸುದೀರ್ಘವಾಗಿ 2-3 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದಾರೆ. ಅಂದ್ರೆ ಯಾವ ರೀತಿ ಅವರಿಗೆ ಏನಾದ್ರು ಸ್ಥಾನಮಾನ ನೀಡುವ ಭರವಸೆ ಇರ್ಬೋದು, ಅದರ ಜೊತೆಗೆ ಮುಂದೆ ವಿಧಾನಸಭಾ ಚುನಾವಣೆ ಬಂದಾಗ ಟಿಕೆಟ್ ನೀಡುವ ವಿಚಾರವಾಗಿ ಯಾವ ರೀತಿ ಕಾಂಗ್ರೆಸ್ ಭರವಸೆ ನೀಡಿರುವಂತದ್ದು, ಅಂದ್ರೆ ಕಾಂಗ್ರೆಸ್ ಭರವಸೆ ನೀಡಿದ ಪ್ರಕಾರವಾಗಿ ಈಗಾಗಲೇ ಕಾಂಗ್ರೆಸ್ಗೆ ಸೇರ್ಪಡೆಯಾಗಲು ಗ್ರೀನ್ ಸಿಗ್ನಲ್ ಕೊಟ್ಟಿದ್ರೆ, ಸ್ವತಃ ಇವತ್ತು ಕಾಂಗ್ರೆಸ್ನ ಏನು ಲೋಕಸಭೆಯ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಅವರು ಅವ್ರ ಮನೆಗೆ ಹೋಗಿ ಅವರ ಆಶೀರ್ವಾದ ಪಡೆದು ಅವರಿಗೆ ಸನ್ಮಾನ ಮಾಡುವ ಮೂಲಕ ಅಧಿಕೃತವಾಗಿ ಇವತ್ತು ಕಾಂಗ್ರೆಸ್ ಸೇರ್ಪಡೆಯಾಗುವ ನಿಟ್ಟಿನಲ್ಲಿ ಅವರು ಸಿಗ್ನಲ್ ಕೊಟ್ಟಿರುವಂತದ್ದು. ಸ್ವತಃ ಏನಂದ್ರೆ Karadi Sanganna ಅವರು ಮಾತಾಡಿದರೆ, ಇಲ್ಲ ನಾನು ಖಂಡಿತಲ್ಲೂ ಕೂಡ ಇವತ್ತು ಬೆಂಗಳೂರಿಗೆ ಹೋಗ್ತೀನಿ, ನಾನು ನಾಳೆ ಸಿಎಂ ಮತ್ತು DCM ಅವರು ಭೇಟಿ ಮಾಡ್ತೀನಿ, ಅಲ್ಲೇ ತೀರ್ಮಾನ ತೆಗೆದುಕೊಳ್ತೀನಿ ಅಂತ ಹೇಳಿರುವಂತದ್ದು. ಒಟ್ಟಾರೆ ನಾಳೆ ಬಹುತೇಕವಾಗಿ ಕೆಪಿಸಿಸಿ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಸೇರ್ಪಡೆ ಆಗುವ ಲಕ್ಷಣ ಖಚಿತವಾಗಿದ್ದು, ಬಹುತೇಕವಾಗಿ ಕಾಂಗ್ರೆಸ್ ಸೇರ್ಪಡೆ ಆಗುವುದು ಫಿಕ್ಸ್ ಅಂತ ಹೇಳ್ಬೋದು. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.